ಎಲ್ಲರಿಗೂ ನಮಸ್ಕಾರ. ನಾನಿವತ್ತು 9ರಿಂದ 2 ವರ್ಷದ ಮಕ್ಕಳಿಗೆ ರಾಗಿ ಸರಿ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತಿದ್ದೀನಿ. ಇದನ್ನು ಮಲ್ಟಿಗ್ರೈನ್ ಪೌಡರ್ ಅಥವಾ ರಾಗಿ ಮಾಲ್ಟ್ ಅಂತ ಸಹ ಹೇಳ್ತಾರೆ. ನಾನಿಲ್ಲಿ 9 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ರಾಗಿ ಸರಿ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತಿದ್ದೀನಿ. ಇವತ್ತು ಮಕ್ಕಳಿಗೋಸ್ಕರ ಮಾರ್ಕೆಟಲ್ಲಿ ಇನ್ಸ್ಟೆಂಟ್ ಮಾಲ್ಟ್ಗಳು ಬೇಕಾದಷ್ಟು ವೆರೈಟಿಲಿ ಸಿಗ್ತಿದೆ. ಆದರೂ ನಾವು ನಮ್ಮ ಮಕ್ಕಳಿಗೆ ಮನೆಯಲ್ಲೇ ಆರೋಗ್ಯಕರವಾಗಿ ಮಾಡಿಕೊಡೋದು ನಮಗೂ ಒಂಥರ ಸಮಾಧಾನಕರವಾಗಿರುತ್ತೆ ಮತ್ತು ಮಕ್ಕಳಿಗೂ ಆರೋಗ್ಯವಾಗಿದೆ ಅನ್ನೋದು ನಮಗೆ ಸಮಾಧಾನ ಆಗುತ್ತೆ. ರಾಗಿ ಮಾಲ್ಟ್ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನು ಮೊದಲಿಗೆ ಇಲ್ಲಿ ನೋಡ್ಕೊಳ್ಳೋಣ. 50 ಗ್ರಾಮ್ ಮಖಾನ, ಕಡಲೆಕಾಯಿ ಬೀಜ 2 ಟೇಬಲ್ ಸ್ಪೂನ್, ಹೆಸರು ಕಾಳು 2 ಟೇಬಲ್ ಸ್ಪೂನ್, ಹೆಸರುಬೇಳೆ 2 ಟೇಬಲ್ ಸ್ಪೂನ್, ಅವಲಕ್ಕಿ 5 ಟೇಬಲ್ ಸ್ಪೂನ್, ಉದ್ದಿನಬೇಳೆ 2 ಟೇಬಲ್ ಸ್ಪೂನ್, ಅಕ್ಕಿ 5 ಟೇಬಲ್ ಸ್ಪೂನ್, ತೊಗರಿಬೇಳೆ 3 ಟೇಬಲ್ ಸ್ಪೂನ್, ರಾಗಿ 6 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ರಾಗಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಜಾಯ್ಕಾಯಿನ ತೊಗೊಂಡಿದ್ದೀನಿ. ಈ ಜಾಯ್ಕಾಯಿ ಮಕ್ಕಳಿಗೆ ಆರೋಗ್ಯ ಮತ್ತು ಹೊಟ್ಟೆ ಹಸುವನ್ನ ಜಾಸ್ತಿ ಮಾಡುತ್ತೆ. 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕಾಳುಮೆಣಸು, 1 ಟೇಬಲ್ ಸ್ಪೂನ್ ಸೂರ್ಯಕಾಂತಿ ಬೀಜ, 1 ಟೇಬಲ್ ಸ್ಪೂನ್ ಕುಂಬಳಕಾಯಿ ಬೀಜ, 5 ಗೋಡಂಬಿ, 10 ಪಿಸ್ತಾ, 20 ಬಾದಾಮಿಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಬೌಲಿಗೆ ಹೆಸರುಬೇಳೆ ಮತ್ತು ತೊಗರಿಬೇಳೆ, ಉದ್ದಿನಬೇಳೆ, ಹಸಿರು ಕಾಳು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳೆದಿಟ್ಕೊಂಡು ಇದರಲ್ಲಿರುವಂಥ ನೀರನ್ನೆಲ್ಲ ಶೋಧಿಸ್ಕೊಂಡು ಬಿಸಿಲಲ್ಲಿ ಒಂದು 2 ಅವರು ಚೆನ್ನಾಗಿ ಒಣಗಿಸಿ ಡ್ರೈ ಮಾಡಿ ಇಟ್ಕೊಳ್ತೀನಿ. ನಾವು ಈ ಥರ ಮಾಡೋದ್ರಿಂದ ಕಾಳಲ್ಲಿರುವಂತಹ ಡಸ್ಟೆಲ್ಲ ಹೋಗುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ತೊಳೆದು ಒಂದು ಬಟ್ಟೆಲಿ ಹಾಕಿ ಒಣಗೋಕ್ಕೆ ಇಡಬೇಕು. ತುಂಬ ಧೂಳಿರೋ ಜಾಗದಲ್ಲೆಲ್ಲ ಒಣ ಹಾಕಕ್ಕೆ ಹೋಗಬೇಡಿ, ನೋಡಿ ಒಣ ಹಾಕಿ. ಮತ್ತಷ್ಟು ಧೂಳಾಗ್ಬಿಟ್ರೆ ಚೆನ್ನಾಗಿರಲ್ಲ. ನಾನಿಲ್ಲಿ ಒಂದು 50 ಗ್ರಾಮಷ್ಟು ಮಖಾನನ ಒಂದು ಬಾಣಲೆಯಲ್ಲಿ ಹಾಕಿ ಕಮ್ಮಿ ಉರಿಯಲ್ಲಿ ನಿಧಾನಕ್ಕೆ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಪೌಡ್ರ್ ಆಗುತ್ತೆ ಮತ್ತು ಒಂದು ಲಾಂಗ್ ಟೈಮಷ್ಟು ಇಟ್ಕೊಳ್ಬೋದು. ಯಾವುದೇ ರೀತಿ ಹುಳ ಏನೂ ಆಗಲ್ಲ. ಇದನ್ನು ಹುರಿದಿದ ನಂತರ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ, ಕಂಪ್ಲೀಟ್ ತಣ್ಣಗಾಗೋಕೆ. ಸೊ ಇವಾಗ ಮಖಾನನ ಹುರಿದಾಗಿದೆ. ಸೊ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ನಾನು ರಾಗಿನ ತೊಗೊಳ್ತಿದ್ದೀನಿ. ಈ ರಾಗಿನೂ ಅಷ್ಟೇ ಒಂದು 4ರಿಂದ 5 ಬಾರಿ ಚೆನ್ನಾಗಿ ತೊಳೆದು ವಾಶ್ ಮಾಡಿಕೊಂಡು ಇದನ್ನು ಬಿಸಿಲಲ್ಲಿ ಒಂದು 2 ಅವರು ಚೆನ್ನಾಗಿ ಒಣಗಿಸಿ ಹುರ್ಕೊಳ್ತಿದ್ದೀನಿ. ನಾವು ಯಾವುದೇ ರಾಗಿ ತೊಗೊಂಡ್ರೂ ಚೆನ್ನಾಗಿ ತೊಳೆದು ಯೂಸ್ ಮಾಡಬೇಕು. ಮತ್ತು ಇಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನೂ ಸಹ ನಾನು ಅದನ್ನು ಒಂದು 2ರಿಂದ 3 ಸಲ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಇವಾಗ ಹುರ್ಕೊಳ್ತಿದ್ದೀನಿ.
ಯಾವ್ಯಾವುದು ಡಸ್ಟ್ ಇರುತ್ತೆ ಆ ಥರ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳೆದು ಒಣಗಾಕಿ, ಬಿಸಿಲಲ್ಲಿ ಒಣಗಾಕಿ ಯೂಸ್ ಮಾಡೋದ್ರಿಂದ ಅದರಲ್ಲಿರೋಂಥ ಧೂಳೆಲ್ಲ ಹೋಗುತ್ತೆ. ಮತ್ತು ಇಲ್ಲಿ ನಾನು ಕಡಲೆಕಾಯಿ ಬೀಜನ ಹುರ್ಕೊಳ್ತಿದ್ದೀನಿ. ಕಡಲೆಕಾಯಿ ಬೀಜನ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲ ಪದಾರ್ಥಗಳನ್ನು ಅಷ್ಟೇ ಕಮ್ಮಿ ಉರಿಯಲ್ಲಿ ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಹುರಿದಾಗಿದೆ. ಮತ್ತು ಇಲ್ಲಿ ಬಾದಾಮಿನ ಹಾಕ್ಕೊಳ್ತಿದ್ದೀನಿ. 20 ಬಾದಾಮಿಯಷ್ಟು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇದನ್ನು ಸಹ ನೆನೆಸಿ ಸಿಪ್ಪೆ ತೆಗೆದು ಸಹ ಹುರ್ಕೊಳ್ಬೋದು. ಇವಾಗ ಬಾದಾಮಿನೂ ಸಹ ಹುರಿದಾಗಿದೆ. ಮತ್ತಿಲ್ಲಿ ಒಂದು 20 ಪಿಸ್ತಾನ ಹಾಕ್ಕೊಳ್ತಿದ್ದೀನಿ. ಪಿಸ್ತಾಲು ಸಹ ಸಿಪ್ಪೆ ಎಲ್ಲ ತೆಗೆದು ಹುರ್ಕೊಳ್ತಿದ್ದೀನಿ. ಸಿಪ್ಪೆ ಸಮೇತ ಹುರಿದಾಗ ಅದು ಒಳಗಡೆ ಚೆನ್ನಾಗಿ ರೋಸ್ಟ್ ಆಗಲ್ಲ, ಹಾಗಾಗಿ. ಮತ್ತಿಲ್ಲಿ ಗೋಡಂಬಿನ ಹಾಕ್ಕೊಳ್ತಿದ್ದೀನಿ. ಗೋಡಂಬಿನ ಹುರಿಬೇಕಾದ್ರೆ ನೀವು ಸ್ಟವ್ ಆಫ್ ಮಾಡಿ ಹಾಗೆ ಹುರ್ಕೊಳ್ಳಿ, ಯಾಕಂದರೆ ಆ ಪಾತ್ರೆ ಕಾವಿಗೆ ಗೋಡಂಬಿ ಸೀದೋಗ್ಬಿಡುತ್ತೆ, ಹಾಗಾಗಿ. ಮತ್ತು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹುರ್ಕೊಳ್ತಿದ್ದೀನಿ. ಜೀರಿಗೆನೂ ಸಹ 1 ನಿಮಿಷ ಹುರ್ಕೊಂಡ್ರೂ ಸಾಕು, ಅದು ಚಿಟಪಟ ಅಂತ ಹೇಳಿ ರೋಸ್ಟ್ ಆಗುತ್ತೆ. ಮತ್ತು ನಾನಿಲ್ಲಿ ಸೂರ್ಯಕಾಂತಿ ಬೀಜನ ತೊಗೊಂಡಿದ್ದೀನಿ, ಸನ್ಫ್ಲವರ್ ಸೀಡ್ಸ್. ಅದನ್ನು ಸಹ 1 ಟೇಬಲ್ ಸ್ಪೂನಷ್ಟು ತೊಗೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಹುರಿದಾಗಿದೆ, ತಣ್ಣಗಾಗಕ್ಕೆ ಇಟ್ಕೊಳ್ಳೋಣ. ಮತ್ತು ಇವಾಗ ನಾನಿಲ್ಲಿ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಇದು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಪಂಪ್ಕಿನ್ ಸೀಡ್ಸನ್ನು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಕುಂಬಳಕಾಯಿ ಬೀಜ ಇದನ್ನು ಸಹ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ನೋಡಿ, ಸಿಪ್ಪೆ ಎಲ್ಲ ಈ ಥರ ಬಿಡುತ್ತೆ, ಕಡಲೆಕಾಯಿ ಬೀಜ ಥರನೇ ಇದು ಸಹ ರೋಸ್ಟ್ ಆಗುತ್ತೆ. ಇವಾಗಿಲ್ಲಿ ನಾನು ಅವಲಕ್ಕಿನ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಅವಲಕ್ಕಿನೂ ಕಮ್ಮಿ ಉರಿಯಲ್ಲೇ ಹುರ್ಕೊಳ್ಳಿ, ತುಂಬ ಹುರಿ ಕೊಟ್ಟರೆ ಅವಲಕ್ಕಿ ಸೀದೋಗ್ಬಿಡುತ್ತೆ. ಸೊ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಇವಾಗ ಇದನ್ನು ಶಿಫ್ಟ್ ಮಾಡ್ಕೊಳ್ತಿದ್ದೀನಿ. ಮತ್ತು ಇವಾಗ ನಾನು ಏನು ತೊಳೆದು ಕಾಳನ್ನೆಲ್ಲ ಒಣಗಕ್ಕೆ ಹಾಕಿದೆ, ಆ ಕಾಳನ್ನು ಇಲ್ಲಿ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಕಾಳು ಪದಾರ್ಥಗಳನ್ನೆಲ್ಲ ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು. ಆವಾಗ ಪೌಡ್ರು ತುಂಬ ತುಂಬ ನುಣ್ಣಗಾಗುತ್ತೆ, ಹಾಗಾಗಿ ತರಿ ತರಿ ಇರಲ್ಲ, ಮತ್ತು ಕಾಳು ಹಸಿ ಸ್ಮೆಲ್ಲು ಸಹ ಇರಲ್ಲ. ಸೊ ಕಾಳು ಸಹ ಹುರಿದಾಯಿತು. ನಾನು ಏನು ಜಾಯ್ಕಾಯಿನ ತೋರಿಸಿದ್ದೆ ನಿಮಗೆ, ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡು ಇಲ್ಲಿ ಬಾಣಲೆಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಸ್ಟವ್ನ ಆಫ್ ಮಾಡಿ ಬಾಣಲೆ ಕಾವಲ್ಲೇ ಹುರ್ಕೊಂಡ್ರೂ ಸಾಕಾಗುತ್ತೆ. ಇವಾಗ ಎಲ್ಲ ಪದಾರ್ಥಗಳನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಿದ್ದೀನಿ. ಎಲ್ಲ ಪದಾರ್ಥಗಳು ತಣ್ಣಗಾಗಿದೆ.
ನಾವು ತಣ್ಣಗಾದ ಮೇಲೆ ನೀವು ಬೇಕಂದರೆ ಮಿಲ್ಲಲ್ಲೂ ಸಹ ಮಿಕ್ಸಿ ಮಾಡಿಸ್ಕೊಬರ್ಬೋದು, ಅಥವಾ ನಿಮ್ಮನೆ ಮಿಕ್ಸಿಯಲ್ಲಿ ಸಹ ಪೌಡ್ರು ಮಾಡ್ಕೊಳ್ಬೋದು. ನಾನಿಲ್ಲಿ ನಮ್ಮನೇಲೇ ಮಿಕ್ಸಿಲಿ ಮಾಡ್ಕೊಳ್ತಿದ್ದೀನಿ. ಸೊ ಹೆಲ್ತಿ ಪೌಡರನ್ನ ನಾವೇ ನಮ್ಮ ಮಕ್ಕಳಿಗೆ ಮಾಡಿ ಕೊಡೋದ್ರಿಂದ ತುಂಬ ಸಮಾಧಾನ ಇರುತ್ತೆ. ಮಕ್ಕಳಿಗೆ ಆರೋಗ್ಯಕರವಾದಂತಹ ಪೌಡ್ರನ್ನ ನಾವೇ ಮಾಡಿ ಕೊಡ್ತಿದ್ದೀವಿ ಅನ್ನೋ ತೃಪ್ತಿ ಸಹ ನಮಗಿರುತ್ತೆ. ಹಾಗಾಗಿ ಆದಷ್ಟು ಹೋಮ್ ಮೇಡೇ ಮಕ್ಕಳಿಗೆ ಕೊಡಿ, ಇನ್ಸ್ಟೆಂಟೆಲ್ಲ ಕೊಡೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ರಾಗಿ ಸರಿ ಅಂತ ಹೇಳಿದರೆ ಕೇವಲ ರಾಗಿ ಮಾತ್ರ ಯೂಸ್ ಮಾಡಿ ಪೌಡ್ರು ಕೊಡಬೇಕಂತ ಏನಿಲ್ಲ. ಇಲ್ಲಿ ನಾವು ಎಲ್ಲ ರೀತಿ ಕಾಳುಗಳನ್ನು ಯೂಸ್ ಮಾಡೋದ್ರಿಂದ ಮತ್ತು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡೋದ್ರಿಂದ ಮಗು ತೂಕ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಆ್ಯಂಡ್ ಬ್ರೈನು ಸಹ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ, ಮತ್ತು ಮೆಮೊರಿ ಪವರು ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಮಗು ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಒಂದು ರಾಗಿ ಮಾಲ್ಟ್ ಸಹ ಇದಾಗುತ್ತೆ. ನೋಡಿ, ಈ ರೀತಿ ಎಲ್ಲನೂ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಏನು ಪದಾರ್ಥಗಳನ್ನು ಹುರಿದು ಇಟ್ಕೊಂಡಿದ್ದೀನಿ, ಅದನ್ನು ಒಂದು 2 ಸಾರಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ತಿದ್ದೀನಿ. ನೋಡಿ, ಮೊದಲನೇ ಸಾರಿ ನಾನು ಒಂದು ಅರ್ಧದಷ್ಟು ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ನಾವಿದನ್ನು ಒಂದು 4ರಿಂದ 5 ನಿಮಿಷ ಅಷ್ಟು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಈಗ ಮತ್ತೆ ಏನು ಉಳಿದಿರುವಂಥ ಪದಾರ್ಥಗಳನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಜಜ್ಜಿಟ್ಕೊಂಡು ಇರುವಂತಹ ಜಾಯ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕೈಯಿಂದ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದು 2 ನಿಮಿಷ ಚೆನ್ನಾಗಿ ಈ ಥರ ನೀವು ಕೈಯಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾನಿದನ್ನ ಸಣ್ಣ ತೂತಿನ ಒಂದ್ರಿಯಲ್ಲಿ ಹಾಕ್ಕೊಂಡು ಜರಡಿ ಮಾಡ್ಕೊಳ್ತಿದ್ದೀನಿ. ತುಂಬ ಸಣ್ಣಗಿರಲಿ, ಕೆಲವುದ್ರು ಉದುದ್ರಾಗಿ ಈ ಥರ ಉದುರುತ್ತೆ, ಈ ಥರ ಉದುದ್ರಾಗಿ ಬೀಳುತ್ತೆ. ಕೆಲವೊಬ್ಬರು ಬಟ್ಟೆಯಲ್ಲೂ ಸಹ ಮಾಡ್ಕೊಳ್ತಾರೆ. ನಾವಿಲ್ಲಿ 9 to 2 years ಬೇಬಿಗೆ ಮಾಡ್ತಿರೋದ್ರಿಂದ ಈ ಹದದಲ್ಲಿ ಬಿದ್ದರೂ ಸಹ ಸಾಕಾಗುತ್ತೆ. ತುಂಬ ನುಣ್ಣಗೆ ಇರಬೇಕು ಅಂತ ಏನಿಲ್ಲ. ನಾವು ಜರಡಿ ಮಾಡಬೇಕಾದ್ರೆ ಏನು ಕೊನೆಯಲ್ಲಿ ಪೌಡ್ರು ಉಳ್ಕೊಳ್ಳುತ್ತೆ, ಈ ಪೌಡ್ರನ್ನ ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ಪೌಡ್ರು ಮಾಡ್ಕೊಳ್ಳಿ. ಈಗ ಈ ರೀತಿ ಹದದಲ್ಲಿ ಪೌಡ್ರು ಬರುತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿಲಿ ಪೌಡ್ರು ರೆಡಿ ಆದರೆ ಸಾಕಾಗುತ್ತೆ ನಮಗೆ. ಇವಾಗ ಎಲ್ಲ ಪೌಡ್ರನ್ನ ಜರಡಿ ಮಾಡ್ಕೊಂಡು ಆಗಿದೆ. Homemade baby cerelac ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿ ಇದೆ.
ಇವಾಗ ಇದನ್ನು ನಾವು ಒಂದು ಗ್ಲಾಸ್ ಡಬ್ಬದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು ಬೇಕು ಡೈಲಿ ಯೂಸ್ಗೆ ಅದನ್ನು ಒಂದು ಡಬ್ಬದಲ್ಲಿ ಇಟ್ಕೊಂಡು ಉಳಿದಿರುವಂಥದ್ದನ್ನು ಟೈಟ್ ಕಂಟೈನರಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಅವಶ್ಯಕತೆ ಇರುವಷ್ಟು ಮಾತ್ರ ಆಚೆ ಯೂಸ್ ಮಾಡ್ಕೊಳ್ಳಿ. ಇದು ಒಂದು 2 ಮಂತ್ಸ್ವರೆಗೂ ಆಗುತ್ತೆ ಬೇಬಿಗೆ ಒನ್ ಟೈಮ್ ಕೊಡೋದಾದರೆ. ನೋಡಿ, ನನಗೆ ಇಲ್ಲಿ ಒಂದು ಗ್ಲಾಸ್ ಕಂಪ್ಲೀಟಾಗಿ ಮತ್ತೊಂದು ಗ್ಲಾಸಲ್ಲಿ ಅರ್ಧ ಆಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. Thank you so much.